ಹೆಂಗೋ ಸುಸುದು ಮದುವೆ ಆಗ್ಬಿಡ್ತತ್ಲಾಗೆ. ಏ ಸುಸ್ಸು ಅನ್ಬೇಡ ಪ್ರೇಮ. ಹ್ಞೂ ಸೇವಂತಿ ಅನ್ನು, ಸೇವಂತಿ ಅಂತ ಹೆಸರಿಕ್ಕವನೇ ಬೈದ್ ಬಿಡ್ತಾನೆ. ಹ್ಞೂ ಸೇವಂತಿ ಅಂತ ಹೇಳ್ಬೇಕು, ಯಾಕ ಹಂಗ ಅನ್ಬೇಡ್ರಿ ಲಸ್ಮಕಯ್ಯ ಅಂತಾನೆ. ಹ್ಞೂ ಬೋಲ್ ಚೆನ್ನಾಗಿ ನೋಡ್ಕೊಂತಾನ ಕಣಪ್ಪ ವಿನಾಯಕ.
ಒಳ್ಳೆ ಹುಡುಗ ಸಿಗ್ತಾ ಬಿಡು. ಮದುವೆಗೂ ಸ್ವಲ್ಪ ಪರವಾಗಿಲ್ಲ, ಜನ ಬಂದಿದ್ರು. ನಾವು ಸುಮ್ಮನೆ ಬೇಕು ಬೇಕಾದರೆ ಬೇಕು ಬೇಕಾದರೆ ಊರಾಗ ಹೇಳಿದ್ವಿ, ಎಲ್ಲ ಬಂದಿದ್ರು ಅತ್ಲಾಗೆ. ಹೆಂಗೋ ಅತ್ಲಾಗ ಇಲ್ಲೇನೆ ಸ್ವಲ್ಪ ಚಪ್ರ ಹಾಕಿ ಸ್ವಲ್ಪ ಇಲ್ಲೇ ಡೆಕೋರೇಷನ್ ಮಾಡಿಸಿ ಮಾಡಿ ಮತ್ತು ಸಿಂಪಲ್ ಮದುವೆ ಆಗೋಯ್ತು.
ಸೇವಂತಿ, ಇವಾಗ ಒಂಥರ ಬೇಜಾರಾಗ್ತೈತೆ ನಿನ್ನ ಕಳ್ಸೋಕ್ಕೆ. ಇಷ್ಟು ದಿನ ನಮ್ಮ ಒಟ್ಟಿಗೆ ಇದ್ದ, ಇವಾಗ ಕಳಿಸ್ಬೇಕಂದ್ರೆ ಒಂಥರ ಬೇಜಾರಾದಂಗೆ ಆಗ್ತೈತೆ. ಹ್ಞೂ ಹೆಂಗಪ್ಪ ಕಳ್ಸೋದು ನಿನ್ನ ಅನ್ನಿಸ್ತೈತೆ. ಹ್ಞೂ ಇದ್ದಾಗ ತುಂಬ ಸಿಟ್ಟು ಮಾಡ್ಕೊಂತಿದ್ವಿ, ಇವಾಗ ನೋಡು ಮದುವೆ ಆಯಿತು, ನೀನೆಲ್ಲ ಊಟ ಮಾಡಿದ್ರೆ ಇವಾಗ ಕರ್ಕೊಂಡು ಹೋಗ್ತಾರೆ. ಹ್ಞೂ ಇವಾಗ ಕರ್ಕೊಂಡು ಹೋಗಿ ಹೆಂಗೋ ಮನೆ ತುಂಬಿಸ್ಕೊಂತಾರೆ. ಇವತ್ತು ಬೇರೆ ಶುಕ್ರವಾರ, ನಾವು ಕಳ್ಸಲ್ಲ ಅಂದ್ವಿ, ಅವರು ಇಲ್ಲ ಇವತ್ತೇ ನಮ್ಮ ಸೊಸೆನ ಕರ್ಕೊಂಡು ಹೋಗ್ತೀವಿ, ಶುಕ್ರವಾರ ಒಳ್ಳೆ ದಿನ ನಾವು ಕರ್ಕೊಂಡು ಹೋಗ್ತೀವಿ ನನ್ನ ಸೊಸೆನ ಅಂತ ಅವರು. ಹ್ಞೂ ಏನು ಹಂಗೆ ಇವತ್ತೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಬಾವ, ಅದಕ್ಕೆ ಇವತ್ತೇ ಕಳಿಸ್ಬಿಡೋಣ ಅಂತ. ಬಿಡು, ಕರ್ಕೊಂಡು ಹೋಗ್ಲೇಳೆ, ಏನಾಗಲ್ಲ. ಹ್ಞೂ ಅವ್ರ ಮನೆಗೆ ಹೋಗೋದಲ್ಲ, ಏನಾಗಲ್ಲ ಬಿಡು. ಹ್ಞೂ ಕರ್ಕೊಂಡು ಹೋದ್ರೆ ಹೋಗ್ಲಿ. ಅಲ್ಲ ಕಣಪ್ಪ, ಇವ್ರು ಊಟ ಮಾಡ್ಬೇಕಾಯ್ತೇನ? ಇನ್ನೇನು ಫೋಟೋ ಹೊಡಿಸ್ಕೊಂಬರಲ್ಲ, ಆದ್ರೂ ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲನ ಊಟ ಮಾಡಿದ್ರ ಅತ್ಲಾಗೆ ಹೋಗ್ ಕ್ಷಣ ಕುಕ್ಕಂತಿದ್ರು. ನಿನ್ಕಂಡು ನಿನ್ಕಂಡು ಕಾಲು ನೋವು ಬಂದಿದಾವೇನ? ಏನಪ್ಪ ಕೆಂಪರಾಯಿ, ಕಾಲು ನೋವು ಬಂದವೇನ?
ಅಲ್ಲ, ಇನ್ನು ಯಾರನ್ನ ಫೋಟೋ ತೆಗಿಸ್ಕೊಂಬದಾರು ಯಾರನ್ನ ಇದ್ರೆ ಕರಿ ಅಕ್ಕ ಲಕ್ಷ್ಮಕ್ಕಯ್ಯ. ಹ್ಞೂ ಯಾರನ್ನ ಇನ್ನು ಯಾರನ್ನ ಇದ್ದಾರೆ ಫೋಟೋ ತೆಗಿಸ್ಕೊಂಬರು, ತೆಗಿಸ್ಕೊಂಬ್ದಿಲ್ದಾರ್ನ ಕರಿ ತೆಗಿಸ್ಕೊಂಬ್ಲಿ.
ಎಲ್ಲರೂ ಬಂದಿದ್ರ ಅತ್ಲಾಗೆ. ಹ್ಞೂ ಹೆಂಗೋ ಎಲ್ಲಾರು ಬಂದು ಫೋಟೋ ತೆಗೆಸ್ಕೊಂಡ್ರು. ಎಲ್ಲನ ಊಟತ್ತಾಗೆಲ್ಲನ ಇವಂದೇ ಎಲ್ಲನ ವ್ಯವಸ್ಥೆ. ಹ್ಞೂ ಶೌರ್ಯಂದೇನೆ, ಶೌರ್ಯ ಎಲ್ಲ ನೋಡ್ಕೊಂತ ಇದ್ದಾನೆ. ಹ್ಞೂ ಶೌರ್ಯನ ಮಗನೋ ಮಗಳು ಹುಟ್ಟಿರಿ ನಾಮಕರಣಕ್ಕೆ ನಾವೇನ ಮಾಡಿಸ್ಕೊಡ್ಬೇಕು ಕಣಪ್ಪ.
ಹ್ಞೂ ಮಾಡಿಸ್ಕೊಡೋಣ ಹೇಳು. ಹ್ಞೂ ನನ್ನ ತಂಗಿದ ಮದುವೆ ಮಾಡ್ಯಾರ ಮುಂದೆ ನಿಂತ್ಕೊಂಡು ಎಲ್ಲನ ಅವ್ರ ಮನೆಯಾಗ್ಲಾರೆಲ್ಲನ ಹೆಂಗೆ ಮಾಡಿದಾರೆ ಅಂದಮೇಲೆ ಮಾಡಿಸ್ಕೊಡ್ದ ಏನು ಮಾಡಿಸ್ಕೊಡೋಣ ಹೇಳು.
ಏ ಅದೆಲ್ಲ ಏನು ಬೇಡ ಬಿಡಪ್ಪ. ಹ್ಞೂ ನಮಗೆ ಈಗ ನಾನು ಹಂಗೆ ಅಂದ್ಕೊಂಡೆ, ಹಂಗೆ ಅಂದ್ಕೊಂಡ್ಮೇಲೆ ಒಂದು ಒಳ್ಳೆ ಮನೆ ಸೇರಿಸ್ಬೇಕು ಅಂತ ಇದ್ದೆ, ಸೇರ್ಸೀನಿ. ಇನ್ನು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಅಷ್ಟೇ ಸಾಕು ನನಗೆ, ಯಾತು ಬೇಡ ಕಣಪ್ಪ. ಚೆನ್ನಾಗಿದ್ದಾರೆ ಈಗ ಅಳಪ್ಪ ಲಕ್ಷ್ಮಕ್ಕ ಹಿಂಗೆ ಮಾಡಿದ್ಲು, ಹಿಂಗೆ ಚೆನ್ನಾಗಿದ್ದಾರೆ ಅಂತ ಹೇಳಿ ಸಾಕು, ಅಷ್ಟೇ ಸಾಕು ನನಗೆ, ಅದೇ ಸಂತೋಷ. ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ಹೇಳತ್ತೆ. ಹ್ಞೂ ನೀನು ಮದುವೆ ಮಾಡಿದ್ಯಾ ಅಂದಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಹ್ಞೂ ಇನ್ನೇನು ಹ್ಞೂ ಅದೇ ಇನ್ನೇನು ಹೋಗೋಣ ಊಟ ಮಾಡೋಣ ಅಂತ. ನೀನೆಲ್ಲ ಫೋಟೋ ಹೊಡೆಸ್ಕೊಂಡ್ರೆ ಇನ್ನೇನು ಯಾರೂ ಇಲ್ಲ. ಈರಪ್ಪ ಎಮ್ಮೆ ಇನ್ನೊಂದ್ಸತಿ ಕರೀತೀಯ, ನಮ್ಮ ಅಣ್ಣ ಈರಪ್ಪ ಎಮ್ಮೆ ತೆಗಿಸ್ಕೊಂಬ್ಲಿ.
ಯಾರು ತೆಗಿಸ್ಕೊಂಬಲ್ಲ ಹೇಳು. ನಾನು ಇವಾಗಿನ ಕರೆದೆ ಹೋಗಿ ಏ ಬೇಡ ಬಿಡಪ್ಪ ಅಂತ ಯೋಸ್ಪಟ್ಟು ತೆಗಿಸ್ಕೊಂಬನ ಫೋಟೋನ ಏನೋ ಬೇಡ ಆಗ್ಲಲ್ಲ ಯಾರು ತೆಗಿಸ್ಕೊಂತಾರೆ ಅಂತಾರೆ ಅವರು.
ಶೌರ್ಯನ ಕರಿಬೇಕಾಗಿತ್ತು. ಅಡುಗೆ ತಾಗೆ ಇದ್ದಾನೆ. ಹ್ಞೂ ಭಟ್ರ ತಾಗೆ ನಿಂತ್ಕೊಂಡು ಚೆನ್ನಾಗಿ ಅಡುಗೆ ಮಾಡಿಸೋದು, ಊಟಕ್ಕೆ ಇಡ್ಸೋದು, ಎಲ್ಲ ಅಡುಗೆದೆಲ್ಲ ನೋಡ್ಕೊಂತ ಇದ್ದಾನೆ. ಹ್ಞೂ ಹೆಂಗೋ ಚೆನ್ನಾಗಿ ಆಯ್ತು ಅತ್ಲಾಗೆ.
ನಮಗಂತೂ ಭಾಳ ಖುಷಿ ಆಯ್ತು ನಮ್ಮ ಸೇವಂತಿನ ಮದುವೆ ಆಗಿದ್ಕೆ. ಊರಾಗ ಎಲ್ಲರೂ ಹಂಗೆ ಸಂತೋಷ ಪಟ್ರು ಹೇಳು. ಹ್ಞೂ ಹೆಂಗೋನೋ ಬಿಡತ್ಲಾಗ ಒಳ್ಳೆ ಮನೆ ಸಿಕ್ಕಿದ್ಲು, ಒಳ್ಳೇದಾಯ್ತು, ಹೆಂಗ ಮದುವೆ ಆಯಿತು ಅಂತೇಳಿ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಇವಾಗ ಒಂಥರ ಎಲ್ಲರೂ ಹಂಗೆ ಅನ್ಕೊಂತಾರೆ. ಊರಾಗ್ಲಾರೆಲ್ಲ ಬಂದಿದ್ರು ಹೇಳಿ ಹಂಗೆ ಮನೆ ತೆಗೆ ಮಾಡೋದಕ್ಕೆ ಹೆಂಗೋ ಎಲ್ಲರೂ ಬಂದಿದ್ರು. ನಮ್ಮ ಅತ್ತೆ ಇಲ್ಲೇ ಮನೆ ತೆಗೆ ಮಾಡಿರಿ ಚೆನ್ನಾಗಿರುತ್ತೆ, ಇಲ್ಲೇ ಮಾಡ್ಬೋದು ಏನಾನ ಅಂತ ಹೇಳಿ ಅತ್ತೆ ಹೇಳಿದ್ದು. ಹ್ಞೂ ಚೆನ್ನಾಗೈತೆ, ಇಲ್ಲೇ ಮಾಡ್ಬೋದು, ಏನು ಜಾಗ ಇತ್ತಲ್ಲ ಮನೆ ಮುಂದೆ ಚಪ್ರ ಹಾಕಿ ಆರಾಮ ಮಾಡ್ಬೋದು. ಹ್ಞೂ ಚೆನ್ನಾಗೈತಿ ಇಲ್ಲೆಲ್ಲ ಫೋಟೋಕ್ಕೂ ಎಲ್ಲ ನೋಡಿ ಅಂತ ಸನಕ್ಕೆಲ್ಲ ಹಾಕಿರೋದಕ್ಕೂ ಅದಕ್ಕೂ ಫೋಟೋ ಹೆಂಗೆ ಗೊತ್ತಾ ಗೊತ್ತಿ.
ಎಣ ಎಣ ಇವ್ರದ್ದು ಎಲ್ಲಾರ್ದು ಒಂದು ಪಟ್ಟು ತೆಗ್ಯಣ ಎಲ್ಲಾರ್ದು.
ತೆಗ್ದವ್ರು ಹೇಳಿ ಮಸ್ತ ತೆಗೆಸ್ಕೊಂಡಿರಿ. ಹ್ಞೂ ಫೋಟೋ ಏನು ಮಸ್ತ ತೆಗ್ದ್ರಪ್ಪ. ಹೆಂಗೋ ನೋಡಿ ಫೋಟೋ ಹೊಡಿಸ್ಕೊಂಬಕ್ ಮಾತ್ರ ಕೆಂಪು ರಾಜಣ್ಣಗೆ ಎಷ್ಟು ಇಷ್ಟ. ಹ್ಞೂ ಅಯ್ಯಪ್ಪಗೆ ಫೋಟೋ ತೆಗಿಸ್ಕೋಬೇಕಂದ್ರೆ ಏನು ಇಷ್ಟನ, ಯಾರನ ಬರಲಿ ಬರೀ ಫೋಟೋ ತೆಗಿಸ್ಕೊಳ್ರಿ, ಬರ್ರಿ ಫೋಟೋ ತೆಗಿಸ್ಕೊಳ್ರಿ ಅಂತೈತಿ. <laughs> ಇನ್ನೊಂದು ಸ್ವಲ್ಪ ನಿಂತ್ಕೊಂಬಂತಾಡಿ, ಇನ್ನೊಂದೆರಡು ತೆಗಿಸ್ಕೊಂಬನ ಅಂತೈತಿ. ಏಳಕ್ಕೆ ನಿಂತ್ಕೊಂಡ್ರು ಅದೇನೆ, ಬಾ ಹೋಗೋಣ ಊಟ ಮಾಡೋಣ. ಎಲ್ಲರೂ ಬಂದಿದ್ರಲ್ಲ ತೆಗಿಸ್ಕೊಂಡವ್ರೆಲ್ಲ ತೆಗಿಸ್ಕೊಂಡು ತೆಗಿಸ್ಕೊಂಡು ಊಟಕ್ಕೆ ಹೋಗ್ಯವ್ರೆ. ಇನ್ನೇನಪ್ಪ ಅಂತ ಆತು, ಹೊಸರು ನಾವು ಹೋಗಿ ಕುಕ್ಕಮ್ಮನ ಹೇಳು. ಹ್ಞೂ ಹೊಸರು ನಾವು ಹೋಗಿ ಕುಕ್ಕೊಂಡು ಆಮೇಲೆ ಅವರಲ್ಲಿರ್ಲಿ. ಅವರು ಒಂದು ಹದಿನೈದು ಇಪ್ಪತ್ತು ಜನ ಬಂದವ್ರೇನಪ್ಪ ಅಲ್ಲೇ.
ಹ್ಞೂ ಅವ್ರ ಊರಲ್ಲಿ ಒಂದು ಹದಿನೈದು ಜನ ಬಂದವ್ರು ಕಣೆ ಅಕ್ಕ, ಒಂದು ಹದಿನೈದು ಇಪ್ಪತ್ತು ಜನ ಬಂದವ್ರು, ಒಂದು ಟೆಂಪು ಜನ ಬಂದವ್ರಿ, ಪರವಾಗಿಲ್ಲ. ಹ್ಞೂ ಸಾಕು, ಇಷ್ಟ್ರ ಮಟ್ಟಿಗೆ ಆಗೈತೆ ಅಂದರೆ ಸಾಕು. ಹ್ಞೂ ಹೆಂಗೆ ಗೊತ್ಲಾಗೆ ಒಳ್ಳೆ ದಿನ ನೋಡಿ ಮಾಡೋದ್ಕತ್ತ. ಹ್ಞೂ ಆಯ್ತತ್ತ. ಹ್ಞೂ ನೀನು ಇನ್ಮೇಲೆ ಆತಿರಲ್ಲತ್ತ.
ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳಲ್ವೇನತ್ತೆ ಸುಸು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಹ್ಞೂ ಚೆನ್ನಾಗಿ ಕಾಣ್ತಾ ಇದ್ದಾಳಮ್ಮ. ಹ್ಞೂ ಹೆಂಗ ಬಿಡ ಮತ್ತು ಮದುವೆ ಆಯಿತು, ಅದೇ ಸಂತೋಷ ಅತ್ತ. ಹ್ಞೂ ಇವಾಗ ಎಲ್ಲರೂ ಹಂಗೆ ಅಂತಾರೆ, ಹೆಂಗ ಮಕ್ಕ ನೀನಾಗತ್ತು ಕುಡುಕ್ ಮಾಡಿದೆ ನೀನಾಗತ್ತು ಕುಡುಕ್ ಮಾಡಿದೆ ಅಂತಾರೆ. ಏನು ಮಾಡೋಣ? ಹ್ಞೂ ಪಾಪ ಅವಳಿಗೂ ಇವಾಗ ಹ್ಞೂ ಒಂದು ಮನೆ ಸಿಕ್ತಂಗಾತ, ಅವನಿಗೂ ಒಂದು ಭಾಳ ಸಿಕ್ತಂಗಾತ, ಭಾಳ ಒಳ್ಳೆ ಮನುಷ್ಯ. ಹ್ಞೂ ಹ್ಞೂ ಎಣ್ಣೆದು ಎಲ್ಲ ಕೇಳ್ಕೊಂಡು ಕೇಳ್ಕೊಂಬತ್ತಾರೆ ಕಣಮ್ಮ, ಎಣ್ಣೆ ಸೆನಕ್ಕಾಗುತ್ತೆ. ಹ್ಞೂ ಬಟ್ ಎಣ್ಣೆದು ಅದನ್ನೇನೆ ಮಾಡಿ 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 ಮಾರ್ತಾಳೆ ನೋಡವಳು, ಅದ್ರಾಗೆ ಸೆನಕ್ಕಾಗ್ತಾಳೆ ಇನ್ನು. ಹ್ಞೂ ಅದ್ರಾಗೆ ಚೆನ್ನಾಗಿ ದುಡ್ಡು ಮಾಡ್ಕೊಂತಾಳೆ ಭಾಳ ಚೆನ್ನಾಗಿ. ಅವನಿಗೆ ದುಡ್ಡು ಉಳ್ಸೋದ್ರ ಭಾಳ ಬುದ್ಧಿವಂತವು. ಓ ನೋಡಕ್ಕವನು ಗೊತ್ತಾಗಲ್ಲ ಅಂಬೋದು ಅಷ್ಟೇನೆ, ಜನ ಹಂಗಂಬೋದು ಅಷ್ಟೇನೆ. ಹ್ಞೂ ಎಲ್ಲ ದುಡ್ಡು ಉಳ್ಸೋನ್ ಯಾಕೈತೆ ಅವನಿಗೆ. ಹ್ಞೂ ದುಡ್ಡು ಒಂದು ರೂಪಾಯಿ ತೆಗಿಯಲ್ಲ ಅವ್ನು, ಹೆಂಗೆ ಗೊತ್ತೇ, ನೂರು ರೂಪಾಯಿ ನೋಟ್ಗಳೇ ಎಲ್ಲ ಒಂದು ಕಡೆಗೆ ರಬ್ಬರ್ ಹಾಕ್ತಾನೆ, ಐನೂರು ರೂಪಾಯಿ ನೋಟೇ ಒಂದು ಕಡೆಗೆ ರಬ್ಬರ್ ಹಾಕಿಕ್ತಾನೆ. ಹ್ಞೂ ಹತ್ತು ರೂಪಾಯಿ ನೋಟು ಒಂದು ಕಡೆ ಕಿಕ್ಕೆಂಬ್ತಾನೆ, ಇಪ್ಪತ್ತು ರೂಪಾಯಿ ನೋಟು ಒಂದು ಕಡೆ ಕಿಕ್ಕೆಂಬ್ತಾನೆ, ಐನೂರು ರೂಪಾಯಿನೂ ನೂರು ರೂಪಾಯಿ ನಾವು ಅದಕ್ಕೂ ತೆಗಿಯಲ್ಲ. ಹ್ಞೂ ಹತ್ತು ಇಪ್ಪತ್ತು ರೂಪಾಯಿ ಚಿಲ್ಲರೆ ಇರ್ತಾವಲ್ಲ ಅವನೇ, ಯಾಕ ದೊಡ್ಡ ನೋಟು ಮುಗಿಸ್ಬಾರ್ದು ಅಂತಾನೆ, ದೊಡ್ಡ ನೋಟು ಚಿಲ್ಲರೆ ಮಾಡಿಸ್ಬಾರ್ದು ಅಂತಾನೆ. ಹ್ಞೂ ಐನೂರು ರೂಪಾಯಿ ನೂರು ರೂಪಾಯಿ ನಾನು ದೊಡ್ಡ ನೋಟು ಅಂತಾನೆ. ಐವತ್ತು ಇಪ್ಪತ್ತು ಹತ್ತು ಅಷ್ಟೇ ಅವ್ನು ಬಳಕೆ ಮತ್ತು ದುಡ್ಡು ಅವನ್ನೆಲ್ಲ ರಬ್ಬರ್ ಹಾಕಿ ರಬ್ಬರ್ ಹಾಕಿ ರಬ್ಬರ್ ಹಾಕಿ ಹಾಕಿ ಇಕ್ಕೊಂಡವನು ದುಡ್ಡು ಮಸ್ತಾಗಿ ಇಕ್ಕೊಂಡವನೇ. ಹ್ಞೂ.
ಹೆಂಗೋ ಬಿಡತ್ತೆ, ಈ ಕೆಂಬ್ಳಲ್ಲಿ ಚೆನ್ನಾಗಿರ್ಲಿ, ಯಾರೇ ಆತ ಚೆನ್ನಾಗಿದ್ದಾರೆ ಅಂದ್ರೆ ಸಾಕು. ಶಾಂತ ಆಂಟಿ ಎಲ್ಲರೂ ಬಂದಿದ್ರಪ್ಪ, ಊಟ ಮಾಡ್ಕೊಂಡು ಹೋದ್ರು ಎಲ್ಲಾನ. ಇನ್ನೇನು ನಾವು ಹೋಗೋಣ ಮನೆ ತಕ್ಕ ನಿನ್ಕೊಂಬಕ್ಕಾಗಲ್ಲ, ಬಿಸಿಲು ಬೇರೆ. ತಡಿ ಊಟ ಮಾಡ್ಕೊಂಡು ಹೋಗ್ಮಂತೆ, ನೀನು ಉಳ್ಳ ಬಂದಿದೀಯ ಊಟ ಮಾಡ್ಕೊಂಡು ನೀನು ಸೌರೇಣನು ಉಂಡಿಲ್ವೇ? ಅವನ ಪಪ್ಪ ಅಡುಗೆ ತಗೆ ನಿನ್ಕಣವನು ಅವಾಗಿಂದವನು ಎಲ್ಲ ಮುಂದೆ ನಿನ್ಕೊಂಡು ಮಾಡಿ ಇವತ್ತ ಇನ್ಯಾವುದಿಲ್ಲ. ಹ್ಞೂ ಇದೊಂದಾದ್ರೆಲ್ಲ ಆದಂಗಾಗುತ್ತತ್ತ. ಇನ್ಮೇಲಿಂದ ನಾ ಸೇವಂತಿ ನೀನು ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು ಎಲ್ಲಾನು ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕಣಮ್ಮ. ಹ್ಞೂ ಅತ್ತೆ ಮಾಮ ಹೇಳ್ದಂಗೆ ಕೇಳಬೇಕು, ಎಲ್ಲನ ನಾವು ಕೊಟ್ಟಿದ್ಕು ತಂದಿದ್ಕೊಂಡು ಹೆಸ್ರು ಉಳಿಸ್ಕೊಂಡು ಹೋಗ್ಬೇಕು, ಇಷ್ಟು ದಿನ ಆದಂಗಲ್ಲ. ಸರಿ ಆಯಿತು ಅದಕ್ಕೆ.
ಹ್ಞೂ ಮತ್ತೆ ಹ್ಞೂ ಮೊದ್ಲಿನಂಗಲ್ಲ ಇವಾಗ ನೀನು. ಹ್ಞೂ ಹೆಂಗನೋ ಒಳ್ಳೆ ಹುಡ್ಗ, ಕೆಂಪು ಒಳ್ಳೆ ಹುಡ್ಗ, ಭಾಳ ಚೆನ್ನಾಗಿ ಎಲ್ಲರನ್ನು ಮಾತಾಡ್ಸೋದು. ಈಗ ಏನಾನ ಆಗಲಿ ಒಳ್ಳೆ ಈ ಬುದ್ಧಿ ಐತಿ. ಹ್ಞೂ ಅಂತ ದುರ್ಬುದ್ಧಿ ಇಲ್ಲ, ಒಳ್ಳೆ ಹುಡ್ಗ. ಅದಕ್ಕೋಸ್ಕರ ನೀನು ಅಂತ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು. ಹ್ಞೂ ಇಬ್ಬರು ಚೆನ್ನಾಗಿರ್ಬೇಕು, ಚೆನ್ನಾಗಿ ಇತ್ಕೊಂಡು ಹೇಳಪ್ಪ ನೋಡಪ್ಪ ಹೆಂಗೆ ಇದ್ದಾರೆ ಅಂದರೆ ಸಾಕು ನಮಗೆ, ಅಷ್ಟೇ ಸಂತೋಷ. ಭಾಳ ಚೆನ್ನಾಗಾಯ್ತು ಮದುವೆನ ಬೆಳಗ್ಗೆಯಿಂದನ ಎಲ್ಲ ಜನ ಬಂದಿದ್ದರು, ಎಲ್ಲ ಮದುವೆ ಮುಗಿಸ್ಕೊಂಡು ಹೋದ್ರು ಅತ್ಲಾಗೆ. ಹ್ಞೂ ಊಟ ಮಾಡೋರು ಊಟ ಮಾಡ್ತಾಯಿದ್ದಾರೆ, ಇನ್ನು ಅದೊಂದು ಪಂಕ್ತಿ ಇದ್ದರೆ ಎಲ್ಲ ಆಗುತ್ತೆ. ಇನ್ನೇನು ಊಟ ಮಾಡೋಣ, ನಾವು ಊಟ ಮಾಡಿ ಕರ್ಕೊಂಡು ಹೋಗಿ ಬಿಟ್ಟು ಅಲ್ಲಿ ಏನಾನ ಊಟ ಗೀಟ ಮಾಡ್ತಾರಲ್ಲ ಸ್ಮಕಯ್ಯ ಅವ್ರ ಊರಾಗೆ.
ಹ್ಞೂ ಅಲ್ಲಿಗೂ ಕರ್ಕೊಂಡು ಹೋದ್ಮೇಲೆ ಮನೆ ತುಂಬಿಸ್ಕೊಂಡು ಅವರು ಮನೆ ಕರ್ಕೊಂಡು ಹೋಗಿದ್ದಾದ್ಮೇಲೆ ಮನೆ ತುಂಬಿಸ್ಕೊಂತಾರ, ಕಾಲು ತೊಳೆದು ಒಳಗೆ ಬಿಡ್ಕೊಂತಾರೆ. ಬಿಡ್ಕೊಂಡಿದ್ದಾದ್ಮೇಲೆ ಅವರು ಹೋಗಿ ಅವ್ರ ಊರಾಗ ಗಂಗಮ್ಮನ ತುಂಬ ಬಾವ್ಯಾಗ ಎಲ್ಲ ನನ್ನ ಎಲ್ಲಿ ಗಂಗಮ್ಮನ ಮಾಡ್ತಾರೆ, ಅಲ್ಲಿ ನಮ್ಮೂರಾಗ ಒಂದು ಇದೈತೆ ಹೇಳು ಬಾವಿ ಅಂತ, ಆ ಬಾವ್ಯಾಗ ಹೋಗಿ ಗಂಗಮ್ಮನ ಮಾಡ್ಕೊಂಡು ಬರ್ತಾರೆ. ಗಂಗಮ್ಮನ ಮಾಡ್ಕೊಂಬಂದು ಆಮೇಲೆ ಅವರು ತಿರ್ಗಿ ಇನ್ನೊಂದು ಸತಿ ಅವ್ರ ಮಂತಾಗೆಲ್ಲ ಕುಂಡ್ರಿಸಿ ಊಟಕ್ಕೆ ಹಾಕ್ತಾರೆ. ಹ್ಞೂ ಊಟಕ್ಕೆ ಹಾಕಿ ಎಲ್ಲ ಅವರು ಫೋಟೋ ತಗ್ಸಂಗಿದ್ರೆ ತಗಿಸ್ತಾರೆ, ಇಲ್ಲ ಅಂದ್ರೆ ಅಲ್ಲ ಅಷ್ಟೇ ಊಟಕ್ಕೆ ಹಾಕ್ತಾರೆ. ಹ್ಞೂ ಆಮೇಲೆ ತಿರ್ಗಿ ಇನ್ನೊಂದು ಪಟ್ಟು ಇನ್ನೊಂದು ಪಟ್ಟು ಇಲ್ಲಿಗೆ ಕರ್ಕೊಂಬರೋದು. ಹ್ಞೂ ತಿರುವಾಕ ಶಾಸ್ತ್ರ ಮಾಡೋದು, ಇನ್ನೊಂದು ಸತಿ ಕರ್ಕೊಂಬಂದು ಕಳ್ಸೋದು ನೀವು ಅಷ್ಟೇ. ಹ್ಞೂ ಮುಗೀತು. ಅದೇನು ಶಾಸ್ತ್ರಗಳು ಇದ್ದಾವೆ ಅವನು ಮಾಡೋದು.
ಅದೇ ಮತ್ತೆ ಹ್ಞೂ ಇವತ್ತೆಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಬಿಟ್ಟು ಬರೋಣ, ನೀನು ಬಾ ಯಾಕ.
ಏ ನಾನೆಲ್ಲಿ ಬತ್ತಿಯಪ್ಪ, ನೀವೇ ಇಬ್ಬರ ಅಣ್ಣ ಇರೋ ಅತ್ತೆಯರು ಎಲ್ಲರೂ ಇದ್ದೀರ, ನೀವೇ ಕರ್ಕೊಂಡೋಗಿ ಬಿಟ್ಟು ತಂಗಿನ ಬರ್ರಿ. ಹ್ಞೂ ನೀನು ನಾಳೆಗೆ ಕಳ್ಸೋದವ್ರು, ಇವತ್ತು ಕಳ್ಸಲ್ಲ ಕರ್ಕೊಂಡು ಹೋದಾರು. ಹ್ಞೂ ಇವತ್ತೆಲ್ಲ ಅವರು ಗಂಗಮ್ಮನ ಎಲ್ಲ ಮಾಡ್ತಾರೆ, ರಾತ್ರಿಗೆಲ್ಲ ಫಂಕ್ಷನ್ ಮಾಡಿ ರಾತ್ರಿಗೆ ಒಂದು ಊಟ ಹಾಕ್ತಾರೆ ಅವ್ರ ಮನೆ ತಾಯಿ ಹಾಕ್ತಾರೆ. ನೀವು ಅವಾಗೆಲ್ಲ ಊಟ ಮಾಡ್ಕೊಂಡಿದ್ದು ನಾಳೆಗೆ ಬರ್ರಿ. ಹ್ಞೂ ಅಷ್ಟೇ. ಬಂದ್ರಿಲ್ಲ ಅಂದ್ರೆ ನಾಳೆ ಅವರು ನೀವು ಬಂದಿದ್ದಾದ್ಮೇಲೆ ನೀವು ಬೆಳಗ್ಗೆಲೆ ಬರ್ರಿ, ಎದ್ದೆಸ್ಕೆಲೆ ಎದ್ದು ಅವ್ರು ಆಮೇಲೆ ಮಧ್ಯಾಹ್ನ ಹಂಗೆ ಹೋಗ್ತಾರೆ. ನೀವು ಒಂದು ಪಟ್ಟು ಇಲ್ಲಿ ಇನ್ನೊಂದು ಸತಿ ಮನೆಯಾಗೆ ನೀವು ಅದೇನು ಶಾಸ್ತ್ರಗಳು ಮಾಡ್ಬೇಕು ಅದನ್ನು ಮಾಡಿ ಅಷ್ಟೇ. ಹ್ಞೂ ಇನ್ನೇನು ನಾನು ಇನ್ನೆಲ್ಲಿ ಬತ್ತೆ ಮನೆಯಾಗ ಬೇರೆ ಪ್ರೇಮಮ್ಮ ಒಬ್ಳೆ ಇದ್ದಾಳೆ ಬಸ್ರಿ ಹೆಂಗ್ಸು, ಅದಕ್ಕೆ ಇನ್ನೆಲ್ಲಿ ಬೈತಿ, ನೀವೇ ಹೋಗ್ರಿ. ಎಲ್ಲರೂ ಬಂದಿದ್ರು, ಎಲ್ಲರನ್ನೂ ತೋರ್ಸೋಕ್ಕಾಗಲ್ಲ ಅಂತೇಳಿ ಮೇನ್ ಮೇನ್ ಯಾರಿದೆ ಅದನ್ನು ಮಾತ್ರ ತೋರಿಸಿದ್ದೀವಿ. ಸುಸುನು ಕೆಂಪುರ ಇದನ್ನು ಮದುವೆ ಆಯ್ತು. ಸೇವಂತಿ ಅನ್ಬೇಕಂತೆ, ಸುಸು ಅಂತ ಹೇಳಿರಿ ಸಿಟ್ಟಾಗ್ತಾನೆ ಕೆಂಪುರಾಯ. ಅದಕ್ಕೇನೆ ಹೆಂಗ ಇಬ್ರದ್ದು ಮದುವೆ ಆಯ್ತತ್ತ. ಹ್ಞೂ ನಾನು ಒಳ್ಳೆ ಹುಡುಗನ ಹುಡುಕಿ ಸುಸುಗೆ ಮದುವೆ ಮಾಡಿದ್ದೀನಿ, ಭಾಳ ಚೆನ್ನಾಗಿ ಐತಿ ಇಬ್ಬರೊಳಗು ಜೋಡಿ. ಎಲ್ಲರೂ ಬಂದಿದ್ರು ಊರಾಗ, ಇಲ್ಲೇ ಮನೆ ತಾಗೆ ಮಾಡಿದ್ರು ಒಂದಿಟ್ಟು ಎಲ್ಲಾನ ಇಲ್ಲೇನೆ ಡೆಕೋರೇಷನ್ ಮಾಡಿಸಿ ಹಿಂಗೆ ಒಂದಿಟ್ಟು ಸಿಂಪಲಾಗಿ ಮಾಡಿದ್ರು. ಹ್ಞೂ ಒಂದಿಟ್ಟು ಊಟ ಮಾಡಿಸಿ ಒಂದಿಷ್ಟು ಪಾಯಸ ಅನ್ನ ಸಾರು ಪಲ್ಯ ಹಿಂಗೆ ಮಾಡಿಸಿ ಮಾಡಿದ್ರು. ನಮ್ಮ ಹುಡ್ಗನೂ ಎಲ್ಲ ನಾವೆಲ್ಲ ಮುಂದೆ ನಿಂತ್ಕೊಂಡು ಮಾಡಿವಿ, ಎಲ್ಲರೂ ಚೆನ್ನಾಗಿ ಮದುವೆ ಆಯ್ತು. ಹ್ಞೂ ಎಲ್ಲ ತೋರ್ಸೋಕ್ಕಾಗಲ್ಲ ಪ್ರತಿಯೊಂದೂ, ಇದು ಕಾರ್ಟೂನ್ ವೀಡಿಯೋಸ್ ಆಗಿರೋದ್ರಿಂದ ಪ್ರತಿಯೊಂದು ತೋರ್ಸೋಕ್ಕಾಗಲ್ಲ. ಹೆಂಗೋ ಹಿಂಗೆ ಬಾಯಾಗೆ ಹೇಳಿ ಮದುವೆ ಮುಗಿಸ್ತಾ ಇದ್ದೀವಿ. ಸುಸುದು ಕೆಂಪುರಾಯಿಂದು ಮದುವೆ ಆಯಿತು, ಇಬ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.